ಚಾನಲ್. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತು ನಾನು ಮಾತಾಡ್ತಾ ಇರೋ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಯಾಕೆ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ರೀಸನ್ ಏನು ಅವ್ರು ನಿಮ್ಮನ್ನ ಇಗ್ನೋರ್ ಮಾಡೋದಕ್ಕೆ, ಅವಾಯ್ಡ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಾನು ಇಲ್ಲಿ ಎರಡು ಪೈಲ್ನ ಇಟ್ಟಿದ್ದೀನಿ. ಇದು ಪೈಲ್ ಒನ್. ಪೈಲ್ ಒನ್ ಅವ್ರಿಗೆ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ಇಟ್ಟಿದ್ದೀನಿ ಆ್ಯಂಡ್ ಪೈಲ್ ಟೂ ಅವ್ರಿಗೆ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ಇಟ್ಟಿದ್ದೀನಿ. ಸೊ ನಿಮಗೆ ಇಲ್ಲಿ ಯಾವುದು ಪೈಲ್ resonate ಆಗ್ತಾ ಇದೆ ಅದನ್ನು ನೀವು ಸೆಲೆಕ್ಟ್ ಮಾಡಬಹುದು. ಸೊ ಯಾರು ಈಗ ಪೈಲ್ ಒನ್ ಅಂದರೆ ಇದನ್ನು ಯಾರು ಸೆಲೆಕ್ಟ್ ಮಾಡಿದ್ದೀರಾ ರೋಸ್ ಕ್ವಾರ್ಟ್ಸ್ ಅಂತ ಅವ್ರಿಗೆ ಈ ಒಂದು ರೀಡಿಂಗ್. ಸೊ ನಿಮ್ಮ ಪರ್ಸನ್ ಯಾಕೆ ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾರೆ, what is the reason behind avoiding you ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಾನು ಇಲ್ಲಿ ಕಾರ್ಡ್ನ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ನ ನೀವು ನೆನಪಿಸ್ಕೊಳ್ತಾ ಇರಿ ಅಥವಾ ಅವ್ರನ್ನ ವಿಷನ್ ಮಾಡ್ತಾ ಇರಿ, ಸೊ that ನನಗೆ ಕಾರ್ಡ್ಸ್ನ ಪಿಕ್ ಮಾಡೋದು ಅಥವಾ ಅವ್ರ ಎನರ್ಜಿನ ಪಿಕ್ ಮಾಡೋದು is easy ಆಗುತ್ತೆ. ಪೇಜ್ ಆಫ್ ವಾಂಡ್ಸ್ ಬರ್ತಾ ಇದೆ, ಪೇಜ್ ಆಫ್ ಕಪ್ಸ್ ಬರ್ತಾ ಇರೋವಂಥದ್ದು. ಓಕೆ, the star card ಬರ್ತಾ ಇದೆ, ಡೆತ್ ಕಾರ್ಡ್ ಬರ್ತಾ ಇದೆ. Okay, page of swords. Okay, ಎಲ್ಲ page of wands, page of cups, page of swords ಎಲ್ಲ ಪೇಜಸ್ ಇಲ್ಲೇ ಇದೆ. ನೈಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಓಕೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇರೋವಂಥದ್ದು ಮತ್ತು ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಾ ಇರೋವಂಥದ್ದು ನೋಡ್ತಾ ಇದ್ದೀನಿ. ಮತ್ತು ನಿಮಗಾಗಿ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜಸ್ ಬರ್ತಾ ಇದೆ ಅಂತ ನೋಡೋಣ. ಓಕೆ, ರಿಲೀಸ್ your X ಅಂತೆ. Oh my god. Okay okay ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಈ ಒಂದು ರೀಡಿಂಗಲ್ಲಿ ನಾನು ಇಲ್ಲಿ ನನಗೇನು ಫೀಲ್ ಆಗ್ತಾ ಇದೆ ಅಂತ ಅಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಬಂದು ಒಂದು ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಂತ ಅನ್ನಿಸ್ತಾ ಇದೆ. ಅಂದರೆ ಡೆತ್ ಕಾರ್ಡ್ ಬಂದಿದೆ ಅಂತ ಅಂದರೆ ನೀವು ಈ ವ್ಯಕ್ತಿ ಜೊತೆ ಈಗ ಯಾವ ಒಂದು ರಿಲೇಷನ್ಶಿಪ್ಪಲ್ಲೂ ಇಲ್ಲ, ಅಥವಾ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ವೆಯ್ಟಿಂಗ್ ಪೀರಿಯಡ್, ಅಥವಾ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಈ ವ್ಯಕ್ತಿ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ಬೇಸಿಕಲಿ ಡೆತ್ ಕಾರ್ಡ್ ಬರ್ತಿದ್ದಂಗೆ ನಾವು ಹೇಳ್ಬೋದು ಅಲ್ಲಿ ಏನೋ ಒಂದು ಪೇಯ್ನ್ ಇದೆ, ಯಾರೋ ಒಬ್ಬರು ಬೇಜಾರು ಮಾಡ್ಕೊಂಡಿದ್ದೀರಾ, ಸಫರ್ ಮಾಡ್ತಿದ್ದೀರಾ, ಅವ್ರಿಗೆ ದುಃಖ ಆಗ್ತಿದೆ, ಬೇಜಾರಾಗ್ತಿದೆ, ಅಳ್ತಾ ಇದ್ದೀರಾ, ಡಿಪ್ರೆಷನ್ಗೆ ಹೋಗಿರೋ ಅಂಥದ್ದು, ಒಂದು ಪೇಯ್ನ್ಫುಲ್ ಫೇಸ್ ಆಫ್ ಲೈಫ್ನ ನೋಡ್ತಾ ಇದ್ದೀರಾ, ಏನೋ ಒಂದು ಪೇಯ್ನ್ ಇದೆ, ನಿಮ್ಮ ಒಂದು ದಿನಚರಿ ತುಂಬ ಕಷ್ಟಕರವಾಗಿದೆ, ನಿಮ್ಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬೇಕು, ಒಂದು ಹೋಪ್ ಬೇಕು, ಒಂದು ನಂಬಿಕೆ ಬೇಕು ಅನ್ನೋ ಅಂಥದ್ದನ್ನು ನಾನು ಕಾಯ್ ನೋಡ್ತಾ ಇರೋವಂಥದ್ದು ಇಲ್ಲಿ.
ಆ್ಯಂಡ್ ಯಾಕೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಈ ವ್ಯಕ್ತಿ ನಿಮ್ಮನ್ನು ಬಿಟ್ಟರು ಅಂತ ಅಂದರೆ, ಫಸ್ಟ್ ಆಫ್ ಆಲ್ ಈ ವ್ಯಕ್ತಿ ಬಂದು ಸ್ವಲ್ಪ ಇಮ್ಮೆಚ್ಯೂರ್ ಅಂತ ಅಂದರೆ ಅವ್ರಿಗೆ ಒಂದು ರಿಲೇಷನ್ಶಿಪ್ಪನ್ನ ಹ್ಯಾಂಡಲ್ ಮಾಡೋ ಅಷ್ಟು ಮೆಚ್ಯೂರಿಟಿ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಅಂದರೆ ಇದು ಒಂದು ಹುಡುಗಾಟದ ಪ್ರೀತಿ, ಇದಕ್ಕೆ ಒಂದು ಕಮಿಟ್ಮೆಂಟ್ ಕೊಡಬೇಕು ಅನ್ನೋ ಅಂಥದ್ದು ಕಾಣಿಸ್ತಾ ಇಲ್ಲ. ಸಿ, ಸ್ಟಾರ್ಟಿಂಗಲ್ಲಿ ನೀವಿಬ್ಬರು ತುಂಬಾ ಕ್ಲೋಸ್ ಆಗಿರೋವಂಥದ್ದು ಅಥವಾ ಒಂದು ಫ್ರೆಂಡ್ಶಿಪ್ ಥರ ಸ್ಟಾರ್ಟ್ ಆಗಿದ್ದು ಒಂದು ರಿಲೇಷನ್ಶಿಪ್ ಇದು. ಓಕೆ, ಸೊ ನೀವು ಈ ವ್ಯಕ್ತಿಗೋಸ್ಕರ ನೀವು ತುಂಬಾ ಈಗ ಸಫರ್ ಪಡ್ತಾ ಇರೋವಂಥದ್ದು. ಈ ವ್ಯಕ್ತಿ ತುಂಬ ಇಮ್ಮೆಚ್ಯೂರ್, ಅವ್ರಿಗೆ ಲೈಫಲ್ಲಿ ಏನು ಮಾಡಬೇಕು ಅನ್ನುವಂಥದ್ದೇ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಅಂತ ಅಂದರೆ ಅವರ ಅವರ ಯಂಗ್ನೆಸ್, ಅವರ ಒಂದು ಮೆಚ್ಯೂರಿಟಿ ಲೆವೆಲ್ ಆ ಥರ ಇದೆ. ಈ ವ್ಯಕ್ತಿ ತುಂಬ ಬಣ್ಣ ಬಣ್ಣದ ಮಾತಾಡಿರೋ ಅಂಥದ್ದು, ಬಣ್ಣ ಬಣ್ಣದ ಕನಸುಗಳನ್ನ ಕಟ್ಟಿರೋ ಅಂಥದ್ದು, ಆದರೆ ಯಾವುದನ್ನು ಅವ್ರು ಇನ್ನೂ ಸಕ್ಸಸ್ ಅನ್ನೋ ಅಂಥದ್ದು ಮಾಡಿಲ್ಲ. ಅವರ ಲೈಫಲ್ಲಿ ಇನ್ನೂ ಆ ಸಕ್ಸಸ್ ಲೆವೆಲ್ಗೆ ಅವ್ರು ಹೋಗಿಲ್ಲ. ಇದಿನ್ನ ಇಮ್ಮೆಚ್ಯೂರಿಟಿ ಸ್ಟೇಜಲ್ಲಿ ಒಂದು ಅಟ್ರಾಕ್ಷನ್ ಅನ್ನುವಂಥದ್ದು ಈ ಒಂದು ರಿಲೇಷನ್ಶಿಪ್ಪಲ್ಲಿತ್ತು ಹೊರ್ತು ಅಲ್ಲಿ ಒಂದು ಕಮಿಟ್ಮೆಂಟ್ ಅನ್ನುವಂಥದ್ದು ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಈ ವ್ಯಕ್ತಿ ನಿಮ್ಮ ಜೊತೆ ಡೇ ಆ್ಯಂಡ್ ನೈಟ್ ತುಂಬ ಮಾತಾಡಿದ್ದಾರೆ, ರಾತ್ರಿ ಹೊತ್ತು ಮೆಸೇಜ್ ಮಾಡೋ ಅಂಥದ್ದು, ಮತ್ತು ನಿಮಗೆ ಗಿಫ್ಟನ್ನು ತಂದ್ಕೊಡೋ ಅಂಥದ್ದು, ಮತ್ತು ನಿಮ್ಮ ಜೊತೆ ತುಂಬ ಬಣ್ಣ ಬಣ್ಣದ ಮಾತಾಡಿರೋ ಅಂಥದ್ದು, ಮತ್ತು ಇವರು ಇವರ ಲೈಫಲ್ಲಿ ಒಂಥರ ಇವ್ರು ನಿಮ್ಮ ಜೊತೆ ಇದ್ದರೆ ನಿಮ್ಗೇನೋ ಒಂಥರ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಒಂದು ಫೀಲಿಂಗ್ಸ್ ಅನ್ನುವಂಥದ್ದು ನಿಮಗೆ ಇತ್ತು. ಆ್ಯಂಡ್ ನಿಮ್ಮಿಬ್ಬರು ನೋಡಿ, ಇವರು ಮುಂದೆ ನೋಡ್ತಿದ್ದಾರೆ, ಇವ್ರು ಹಿಂದೆ ನೋಡ್ತಾ ಇದ್ದಾರೆ. ಅಂದರೆ ಒಬ್ಬರು ಒಂದು ರಿಲೇಷನ್ಶಿಪ್ಪಲ್ಲಿ ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು, ನಿಮ್ಮ ವ್ಯಕ್ತಿ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಫ್ಯೂಚರಲ್ಲಿ ನಾನು ಒಂದು ಮನೆ ಕಟ್ಟಬೇಕು, ಅಂತಸ್ತು ಮಾಡಬೇಕು, ನನ್ನ ಕೆರಿಯರಲ್ಲಿ ನನಗೆ ಗ್ರೋತ್ ಇರಬೇಕು, ಸಂಪಾದಿಸ್ಬೇಕು, ನಾನು ಒಂದು ಫಿನಾನ್ಷಿಯಲ್ ವೈಸ್ ಸಕ್ಸಸ್ ಅನ್ನೋದನ್ನು ಮಾಡಬೇಕು ಅನ್ನೋವಂಥದ್ದು ಇವರ ಮೈಂಡಲ್ಲಿದೆ. ಬಟ್ ನಿಮಗೆ ಇಲ್ಲಿ ನೀವು ನೋಡಬಹುದು, ನೀವು ಅವರ ಪ್ರೀತಿಗಾಗಿ, ಅವರ ಮೆಸೇಜ್ಗಾಗಿ, ಅವರ ಒಂದು ಫೋನ್ ಕಾಲ್ಗಾಗಿ ವೇ ವೆಯ್ಟ್ ಮಾಡ್ತಿರೋ ಹಾಗೆ ಕಾಣಿಸ್ತಾ ಇದೆ. ಸೊ ನಿಮಗೆ ಇನ್ನೂ ಹೋಪ್ಸ್ ಅನ್ನೋ ಅಂಥದ್ದು ಇದೆ. ಅಂದರೆ ನೀವು ಆ ವ್ಯಕ್ತಿ ಬರ್ತಾರೆ, ನನ್ನ ಲೈಫ್ ಚೆನ್ನಾಗಿರುತ್ತೆ, ನಾನು ಯಾಕೆಂದರೆ ನಾನು ತುಂಬ ಅನ್ಕಂಡೀಷನಲ್ ಪ್ರೀತಿನ ಕೊಟ್ಟಿದ್ದೀನಿ, ಸೊ ಅದರಿಂದ ಡೆಫಿನೆಟ್ಲಿ ಇವ್ರು ಬರ್ತಾರೆ, ಇವ್ರಿಗೊಂದು ದಿನ ರಿಯಲೈಸೇಷನ್ ಆಗುತ್ತೆ, ನಾನು ನಿಜವಾಗ್ಲೂ ಇವ್ರನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ಅನ್ನೋವಂಥದ್ದು ಅವ್ರಿಗೆ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ನೀವು ಫೀಲ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಅಂದರೆ ನಿಮ್ಗೊಂದು ಹೋಪ್ಸ್ ಇದೆ, ಇನ್ನು ಭರವಸೆ ಅನ್ನೋವಂಥದ್ದು ಇದೆ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ. ಸೊ ನಿಮ್ಗೆ ಇನ್ನೂ ಹೋಪ್ ಅನ್ನೋವಂಥದ್ದು ಕಾಣಿಸ್ತಾ ಇದೆ, ನಿಮಗೆ ಭರವಸೆ ಇದೆ. ಯಾಕೆ ಅಂದರೆ ನೀವು ಅಷ್ಟು ಅನ್ಕಂಡೀಷನಲ್ ಲವ್ ಅನ್ನೋವಂಥದ್ದನ್ನು ನೀವು ಕೊಟ್ಟಿರೋ ಹಾಗೆ ಕಾಣಿಸ್ತಾ ಇರೋವಂಥದ್ದು ಇಲ್ಲಿ.
ಆ ವ್ಯಕ್ತಿ ನೋಡಿ ನಿಮ್ಮ ನಿಮ್ಮ ಮೇಲೆ ಅವ್ರಿಗೆ ಇನ್ನೂ ಕ್ಯೂರಿಯಾಸಿಟಿ ಅನ್ನುವಂಥದ್ದು ಇನ್ನೂ ಇದೆ. ಆ ವ್ಯಕ್ತಿಗೆ ಇನ್ನೂ ನಿಮ್ಮ ಮೇಲೆ ಒಂದು ಪ್ರೀತಿ ಅನ್ನುವಂಥದ್ದು ಇನ್ನೂ ಕಾಣಿಸ್ತಾ ಇದೆ. ಆ ಅಂದರೆ ಪ್ರೀತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ನೀವು ನಮ್ಮ ನಿಮ್ಮ ಜೀವನದಲ್ಲಿ ಏನು ನಡೀತಿದೆ, ನೀವು ಏನು ಮಾಡ್ತಿದ್ದೀರಾ ಅನ್ನುವಂಥದ್ದು ಒಂದು ತಿಳ್ಕೊಳ್ಳೋ ಅಂಥ ಆಸಕ್ತಿ ಅನ್ನುವಂಥದ್ದು ಈ ಇವ್ರಿಗೆ ಕಾಣಿಸ್ತಾ ಇದೆ. ಬಟ್ ಇವರು ತುಂಬ ಪ್ರಾಕ್ಟಿಕಲ್ ಆಗಿ ಅಪ್ರೋಚ್ ಮಾಡ್ತಿದ್ದಾರೆ ಲೈಫ್ನ. ಅಂದರೆ ಅವ್ರಿಗೆ ಎಮೋಷನಲ್ ಆಗಿ ಅವರ ಭಾವನೆಗಳಿಂದ ಅವರು ಫೀಲಿಂಗ್ಸ್ನ ಅಥವಾ ನಿಮ್ಮ ಜೊತೆ ಅಪ್ರೋಚ್ನ ಮಾಡ್ತಾ ಇಲ್ಲ. ಅವರು ತುಂಬ ಪ್ರಾಕ್ಟಿಕಲ್ ಆಗಿ ಅವರು ಯೋಚನೆ ಮಾಡ್ತಿರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ದುಡ್ಡನ್ನ ಕೂಡ ಕೊಟ್ಟು ಹೆಲ್ಪ್ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಅವ್ರ ಕಷ್ಟ ಅಂತ ಅಂದಾಗ ನೀವು ಅವ್ರಿಗೆ ಸಹಾಯ ಮಾಡಿರೋ ಅಂಥದ್ದು, ಅವ್ರಿಗೆ ಗಿಫ್ಟ್ ತಂದುಕೊಟ್ಟಿರೋ ಅಂಥದ್ದು, ಅವರ ಜೊತೆಗೆ ಕಷ್ಟ ಅಂತ ಬಂದಾಗ ನಿಂತಿರೋ ಹಾಗೆ ಎಲ್ಲನೂ ಕಾಣಿಸ್ತಾ ಇದೆ. ಬಟ್ ಈ ಪರ್ಸನ್ಗೆ ಒಂದು ಕಮಿಟ್ಮೆಂಟ್ ಅನ್ನೋ ಒಂದು ಭಾವನೆ ಇರಲಿಲ್ಲ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕಮಿಟ್ಮೆಂಟ್ ಅನ್ನೋದು ಕಾಣಿಸ್ತಿರ್ಲಿಲ್ಲ. ಒಂದು ಅಟ್ರಾಕ್ಷನ್ ಅನ್ನೋ ಥರ ಇತ್ತು. ಆ ಅಟ್ರಾಕ್ಷನ್ ಮುಗಿದ ಮೇಲೆ ಆ ಒಂದು ಬೋರಿಂಗ್ ಅನ್ನೋದು ಫೀಲ್ ಆಗಿದೆ. ಆ ಬೋರಿಂಗ್ನೆಸ್ ಅನ್ನೋದು ಫೀಲ್ ಆದಮೇಲೆ ನೀವು ಅವ್ರಿಗೆ ಬೇಡವಾಗಿದ್ದೀರಾ. ಸೊ ಇಲ್ಲಿ ಪ್ರೀತಿ ಅನ್ನೋದಕ್ಕಿಂತ ಒಂದು ಅಟ್ರಾಕ್ಷನ್ ಅನ್ನುವಂಥದ್ದು ಜಾಸ್ತಿ ಇತ್ತು ಅನ್ನೋದು ಕಾಣಿಸ್ತಾ ಇದೆ. ಮತ್ತು ಈ ವ್ಯಕ್ತಿ ಸ್ವಲ್ಪ ಓವರ್ ಪೊಸೆಸಿವ್, ತುಂಬ ಕಂಟ್ರೋಲಿಂಗ್, ಮತ್ತು ನಿಮ್ಮನ್ನ ತುಂಬ ಕೆಟ್ಟ ಕೆಟ್ಟದಾಗಿ ಬೈಯೋ ಅಂಥದ್ದು, ನಿಮ್ಮ ಜೊತೆ ಜಗಳ ಆಡೋ ಅಂಥದ್ದು, ರೂಡಾಗಿ ಮಾತಾಡೋ ಅಂಥದ್ದು, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಬೈದು ಬಿಡೋ ಅಂಥದ್ದು, ನಿಮ್ಮ ಭಾವನೆನ ಅವರು ಅರ್ಥ ಮಾಡ್ಕೊಳ್ದೇನೆ ಆ ವ್ಯಕ್ತಿ ಅವರು ತುಂಬ ರೂಡಾಗಿ ಬಿಹೇವ್ ಮಾಡಿರೋ ಥರ ಕಾಣಿಸ್ತಾ ಇದೆ. ಮತ್ತು ಈ ವ್ಯಕ್ತಿಗೆ ಹಣ, ಕಾಸು, ಅಂತಸ್ತು, ಮನೆ ಕಟ್ಟಿಸ್ಬೇಕು, ದುಡ್ಡು ಮಾಡಬೇಕು, ನಾನು ಒಂದು ಸ್ಥಾನದ್ರಲ್ಲಿರಬೇಕು, ನಾನು ಗ್ರೋತ್ ಆಗಬೇಕು, ನಾನು ಬೆಳಿಬೇಕು ಅನ್ನೋ ಹಾಗೆ ಕಾಣಿಸ್ತಾ ಇರೋವಂಥದ್ದು. ಯಾಕೆ ಅಂದರೆ ಅವರ ಬಿಹೇವಿಯರ್ ಬಂದು ತುಂಬ ಪೇಜ್ ಆಫ್ ವಾಂಡ್ಸ್ ಥರ, ಅಂದರೆ ಇನಿಷಿಯಲ್ ಫೇಸ್ ಆಫ್ ಲೈಫ್ ಅವ್ರದ್ದು. ಈಗ ಹೊಸ್ದಾಗಿ ಜೀವನನ ಕಟ್ಕೋಬೇಕು ಅಂತ ಇರೋವಂಥ ವ್ಯಕ್ತಿ ಈಗ ಅವರು ಫ್ಯೂಚರ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರೋವಂಥದ್ದು. ಫ್ಯೂಚರಲ್ಲಿ ನಾನು ಹಾಗಾಗಬೇಕು, ಹೀಗಿರಬೇಕು, ನನ್ನ ಲೈಫಲ್ಲಿ ನಾನು ತುಂಬ ದುಡಿಬೇಕು, ನಾನು ತುಂಬ ಸ್ಟೇಬಲ್ ಆಗಿ ಮನೆ ಕಟ್ಟಬೇಕು, ನಾನು ನನ್ನ ಫ್ಯಾಮಿಲಿನ ನೋಡ್ಕೋಬೇಕು, ಈ ಥರ ತುಂಬ ಈಗ ಬಂದಿರೋ ಅಂಥ ಒಂದು ನೇಚರಿಂದ ಇವರು ನಿಮ್ಮಿಂದ ನಿಮ್ಮನ್ನು ದೂರ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ಬೇಸಿಕಲಿ ಈ ಒಂದು ವ್ಯಕ್ತಿ ಬಂದು ಅವರ ಒಂದು ಜೀವನ ಅವ್ರಿಗೆ ಇಷ್ಟ ಬಂದಂಗೆ ಬದುಕಬೇಕು. ಅವ್ರಿಗೆ ಒಂದು ರೂಲ್ಸ್ ರೆಗ್ಯುಲೇಷನ್ ಅನ್ನುವಂಥದ್ದು ಇರಬಾರ್ದು. ಅವರೊಂದು ಕಂಫರ್ಟ್ ಝೋನಲ್ಲಿ ಇರಬೇಕು. ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನುವಂಥದ್ದು ಇಷ್ಟ ಇಲ್ಲ. ಯಾಕೆಂದರೆ ಅವ್ರಿಗೆ ಇನ್ನೂ ಹುಡುಗಾಟ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇನ್ನೂ ಅವರು ಸೀರಿಯಸ್ನೆಸ್ ಅನ್ನುವಂಥದ್ದು ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಅವ್ರು ನಿಮ್ಮ ನಿಮ್ಮನ್ನ ಸ್ಟಾರ್ಟಿಂಗಲ್ಲಿ ಇಷ್ಟಪಟ್ಟಿದ್ದು ಅಥವಾ ಅಟ್ರಾಕ್ಷನ್ ಆಗಿದ್ದು ಅಥವಾ ಒಂದು ಫೀಲಿಂಗ್ ಬಂದಿದ್ದು ಅದು ಏಜ್ಗೆ ಸಹಜವಾಗಿ ಬಂದಂಥ ಒಂದು ಗುಣ. ಯಾಕೆಂದರೆ ಅವ್ರು ನಿಮ್ಮನ್ನ ಅಟ್ರ್ಯಾಕ್ಟ್ ಆಗಿದ್ರು. ಬಟ್ ಹೋಗ್ತಾ ಹೋಗ್ತಾ ಅಟ್ರಾಕ್ಷನ್ ಅನ್ನೋದು ಕಮ್ಮಿ ಆಗ್ತಾ ಇದ್ದಂಗೆ ಅವ್ರಿಗೆ ಅವರ ರೆಸ್ಪಾನ್ಸಿಬಿಲಿಟೀಸ್ ಅನ್ನುವಂಥದ್ದು ತುಂಬಾ ನೆನಪಾಗಿದೆ. ಸೊ ಆ ರೆಸ್ಪಾನ್ಸಿಬಿಲಿಟೀಸ್, ಆ ಒಂದು ವಿಚಾರದಿಂದ ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಅವರ ಲೈಫಲ್ಲಿ ಅವ್ರಿಗೀಗ ಕಮಿಟ್ಮೆಂಟ್ ಅನ್ನೋದು ಬೇಕಾಗಿಲ್ಲ, ಅವರು ಸೀರಿಯಸ್ ಆಗಿ ರಿಲೇಷನ್ಶಿಪ್ ಅನ್ನುವಂಥದ್ದು ಅವ್ರಿಗೆ ಬೇಕಾಗಿಲ್ಲದೆ ಇರೋ ಹಾಗೆ ಕಾಣಿಸ್ತಾ ಇರೋವಂಥದ್ದು. ಆ್ಯಂಡ್ ಇಲ್ಲಿ ಇನ್ನೊಂದು ನೋಡಿ, ರಿಲೀಸ್ your X. ಏಂಜಲ್ಸಿಂದ ಮೆಸೇಜ್ ಬಂದಿರೋದೇನು ಅಂತ ಅಂದರೆ, the time has come to clear your energy ಅಂತಿದ್ದಾರೆ. ಅಂದರೆ ಏಂಜಲ್ಸ್ ಹೇಳ್ತಿದ್ದಾರೆ, ನೀವು ನಿಮ್ಮ ಪ್ರೀತಿ ಪಾತ್ರರ ಅಂತ ನೀವು ಯಾರು ಅಂದ್ಕೊಂಡಿದ್ರಿ ಆ ವ್ಯಕ್ತಿನ ನೀವು ಇನ್ನು ಬಿಡೋ ಅಂಥದ್ದು ಕರೆಕ್ಟ್ ಟೈಮ್. ಅವ್ರಿಗಾಗಿ ನೀವು ವೆಯ್ಟ್ ಮಾಡೋದು ಬೇಡ, ಅವ್ರನ್ನ ರಿಲೀಸ್ ಮಾಡಿ, ಅವ್ರನ್ನ ಬಿಡಿ. ಯಾಕೆಂದರೆ ಆ ವ್ಯಕ್ತಿ ಚೇಂಜ್ ಆಗಲ್ಲ. ಒಂದು ಅಟ್ರಾಕ್ಷನ್ ಅನ್ನೋದು ಅದು ಪ್ರೀತಿ ಆಗಿರಲಿಲ್ಲ, ಈಗ ಅದು ಚೇಂಜ್ ಆಗಿದೆ, ಈಗ ಆ ವ್ಯಕ್ತಿ ವಾಪಸ್ ಬರಲ್ಲ. ಸೊ ನೀವು ಇವ್ರಿಗೋಸ್ಕರ ವೆಯ್ಟ್ ಮಾಡಬೇಡಿ, ನೀವು ಮೂವ್ ಆನ್ ಆಗಿ ಅನ್ನೋ ಅಂಥದ್ದು ಏಂಜಲ್ಸ್ ಕಡೆಯಿಂದ ಬರ್ತಾ ಇರೋ ಒಂದು ಸಂದೇಶ. ಸೊ ಇದಾಗಿತ್ತು ಪೈಲ್ ನಂಬರ್ ಒನ್ ಅವರ ರೀಡಿಂಗ್. ಈಗ ನೋಡೋಣ ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಯಾವ ಥರ ಇರುತ್ತೆ ಅಂತ. ಯಾರೆಲ್ಲ ಪೈಲ್ ಟೂನ ಸೆಲೆಕ್ಟ್ ಮಾಡಿದ್ರಿ, ಸೊ ಯಾರೆಲ್ಲ ಈ ಕ್ರಿಸ್ಟಲ್ನ ಸೆಲೆಕ್ಟ್ ಮಾಡಿದ್ರಿ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೊಳ್ತಾ ಇರಿ. The High Priestess, Ten of Cups, Five of Swords, Six of Cups, Five of Wands, Strength, Seven of Pentacles, Two of Wands. So ಏಂಜಲ್ಸಿಂದ ಏನು ಮೆಸೇಜ್ ಅಂತ ನೋಡೋಣ. ಈ ವ್ಯಕ್ತಿ ನಿಮ್ಮನ್ನು ಯಾಕೆ ಬಿಟ್ಟರು? Calling in your soulmate. Okay, ಯಾರೆಲ್ಲ ಪೈಲ್ ಟೂನ ಸೆಲೆಕ್ಟ್ ಮಾಡಿದ್ದೀರಾ, ಇಲ್ಲಿ ಒಂದು ಏನು ನೋಡ್ ನೋಡ್ತಾ ಇದ್ದೀನಿ ಅಂತ ಅಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸಿಕ್ಸ್ ಆಫ್ ಕಪ್ಸ್ ಅನ್ನುವಂಥದ್ದು ಬಂದಿದೆ. Okay, so six of cups ಬಂದಿದೆ, ಟೆನ್ ಆಫ್ ಕಪ್ಸ್ ಬಂದಿದೆ, ಮತ್ತು ಇಲ್ಲಿ ಒಂದು ಸ್ಟ್ರೆಂತ್ ಕಾರ್ಡ್ ಬಂದಿದೆ. ಇದೆಲ್ಲ ಏನು ಸೂಚಿಸ್ತಾ ಇದೆ ಅಂತ ಅಂದರೆ, ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಮಧ್ಯೆ ಇರೋವಂಥ ಒಂದು ರಿಲೇಷನ್ಶಿಪ್ ಈ ಒಂದು ಜನ್ಮದ್ದಲ್ಲ, ಇದು ಒಂದು ಪಾಸ್ಟ್ ಲೈಫಿಂದ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಈ ವ್ಯಕ್ತಿ ನಿಮ್ಮನ್ನು ಎಷ್ಟೇ ಅವಾಯ್ಡ್ ಮಾಡ್ತಿದ್ರು ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋದನ್ನು ಕಮ್ಮಿ ಮಾಡಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಯಾಕೆಂದರೆ the high priestess ಅಂತ ಬಂದಾಗ ಆ ಪರ್ಸನ್ ಕೂಡ ನಿಮ್ಮ ಹಾಗೇನೆ, ಈಗ ನೀವು ಹೇಗೆ ಟ್ಯಾರೋ ಕಾರ್ಡ್ ರೀಡಿಂಗ್ ನೋಡ್ತಿರೋ ಅಂಥದ್ದು ಅಥವಾ ಆಸ್ಟ್ರಾಲಜಿ, numerology ಈ ಥರ ಎಲ್ಲನೂ ಕೇಳ್ತಾ ಇರೋ ಅಂಥದ್ದು, ಆ ವ್ಯಕ್ತಿ ಬಗ್ಗೆ ಹೇಗೆ ನೀವು ತಿಳ್ಕೊಳ್ತಿದ್ದೀರಾ ಅವರು ಕೂಡ ನಿಮ್ಮ ಬಗ್ಗೆನೇ ತಿಳ್ಕೊಳ್ತಿದ್ದಾರೆ. ಮತ್ತು ಅವರು ಕೆಲವೊಂದು ಕ್ರಿಸ್ಟಲ್ಸ್ನ ಕೂಡ ಅವರು ವೇರ್ ಮಾಡ್ತಿದ್ದಾರೆ, ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ನ ವೇರ್ ಮಾಡ್ತಿದ್ದಾರೆ.
ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅವರು ಕೂಡ ಟ್ಯಾರೋ ರೀಡರ್ಸ್ ಹತ್ರ ಹೋಗಿ ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇಬ್ಬರ ಮಧ್ಯ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಆಗಿದೆ ಅಂತ ಕಾಣಿಸ್ತಾ ಇದೆ. Five of swords, five of wands ಅಂತ ಅಂದರೆ ಇಲ್ಲಿ ಮೂರನೇ ವ್ಯಕ್ತಿಯ ಆಗಮನ ಆಗಿರುವಂಥದ್ದು. ಅಂದರೆ ಥರ್ಡ್ ಪಾರ್ಟಿ ಅಂತ ಅಂದರೆ ಆಲ್ವೇಸ್ ಒಂದು ಅಫೇರ್ ಅಂತಾನೆ ಆಗಿರಬೇಕು ಅಂತ ಅಲ್ಲ, ಅದು ಒಂದು ಫ್ಯಾಮಿಲಿ ಕೂಡ ಆಗಿರ್ಬೋದು, ಅಥವಾ ಒಂದು ಫ್ರೆಂಡ್ ಸರ್ಕಲ್ಸ್ ಕೂಡ ಆಗಿರ್ಬೋದು, ಅಥವಾ ಅವರ ಈಗ ಆಲ್ರೆಡಿ ಮ್ಯಾರಿಡ್ ಆಗಿದ್ರೆ ಅವರು ಅವರ ಹೆಂಡತಿ ಆದರೂ ಆಗಿರ್ಬೋದು. ಈ ಥರ ಅವರ ಒಂದು ಸು ಅವರ ಒಂದು ಕ್ಲೋಸ್ ಸರ್ಕಲಲ್ಲಿ ಯಾರು ಬೇಕಾದರೂ ಕೂಡ ಆಗಿರ್ಬೋದು. ಅವರು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಮೂಗು ತೂರಿಸಿರುವಂಥದ್ದು ಕಾಣಿಸ್ತಾ ಇರುವಂಥದ್ದು ಇಲ್ಲಿ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಯಾರಿದ್ದಾರೆ ಅವರು ಆ ವ್ಯಕ್ತಿ ಜೊತೆ ಇರುವಂಥ ಒಂದು ರಿಲೇಷನ್ಶಿಪ್ನ ಬಿಟ್ಟು ಅವರು ನಿಮ್ಮ ಹತ್ರ ಮಾತಾಡೋದಕ್ಕೆ ರೆಡಿ ಆಗಿಲ್ಲ ಅನ್ನುವಂಥದ್ದು. ಸೊ ನಿಮ್ಮಿಬ್ಬರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಇಲ್ಲ ನಾನು ಹೇಳಿದ್ದೆ ಕರೆಕ್ಟು, ಈ ವ್ಯಕ್ತಿ ಈ ಥರನೇ ಅಂತ ನೀವು ಕೂಡ ಅವ್ರನ್ನ ಜಡ್ಜ್ ಮಾಡಿಬಿಟ್ಟಿದ್ದೀರಾ. ಅವರು ಕೂಡ ಅಷ್ಟೇ, ಇಲ್ಲ ನನ್ನ ಲೈಫಲ್ಲಿ ನನಗೆ ಇಂಪಾರ್ಟೆಂಟ್ ಅನ್ನುವಂಥದ್ದು ತುಂಬ ಇದೆ, ನನಗೆ ನಿನ್ನ ಜೊತೆ ಇರೋಕ್ಕಾಗಲ್ಲ, ನನ್ನ ಲೈಫಲ್ಲಿ ಎಷ್ಟೊಂದು ಜನ ಡಿಸ್ಟರ್ಬ್ ಮಾಡ್ತಿದ್ದಾರೆ, ಸೊ ಅದರಿಂದ ನನಗೆ ನಿನ್ನ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ಫೀಲ್ ಮಾಡ್ತಾ ಇರೋವಂಥದ್ದು. ಸೊ ಈಗ ರೈಟ್ ಟೈಮ್ ಅಲ್ಲ ನೀವಿಬ್ಬರು ಒಂದು ಡಿಸಿಷನ್ನ ತೊಗೊಳೋದಕ್ಕೆ. ಯಾಕೆ ಅಂದರೆ ಸಿಚುವೇಶನ್ನೇ ಆ ಥರ ಇದೆ. ಯಾಕೆಂದರೆ ಬೇರೆ ಬೇರೆ ವ್ಯಕ್ತಿಗಳು ಅವರ ಲೈಫಲ್ಲಿ ಬಂದು ಮೂಗು ತೂರಿಸಿರೋದ್ರಿಂದ ಇವರು ಅವ್ರ ಮಾತು ಕೇಳೋಕ್ಕಾಗ್ತಿಲ್ಲ, ನಿಮ್ಮನ್ನು ಅವರು ಕೇಳೋದಕ್ಕಾಗ್ತಿಲ್ಲ, ಅಥವಾ ನೀವೇನು ಆಗ್ತಿದ್ದೀರಾ ಅಂತ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ ಅಂತ ಅಂದಾಗ ಯಾವಾಗ್ಲೂ ಈ ವ್ಯಕ್ತಿ ಒಂದು ಹಿಂದಿನ ಜನ್ಮದಿಂದ ಆದರೂ ನಿಮಗೆ ಈಗ ಬಂದಿರೋ ಅಂಥದ್ದು, ಆ ಅಥವಾ ಈ ಒಂದು ಜನ್ಮದ್ರಲ್ಲೇ ನಿಮ್ಮ ಒಂದು ಫ್ರೆಂಡ್ ಸರ್ಕಲಿಂದ ಅಥವಾ ನಿಮಗೆ ಯಾರೋ ಗೊತ್ತಿರೋವ್ರ ಕಡೆಯಿಂದ ಆದರೂ ಇವರು ನಿಮಗೆ ಪರಿಚಯ ಆಗಿರೋ ಅಂಥದ್ದು ಅಂತ ಕಾಣಿಸ್ತಾ ಇರೋವಂಥದ್ದು. ಮತ್ತು ಈ ವ್ಯಕ್ತಿಗೆ ಆಲ್ರೆಡಿ ಒಂದು ಫ್ಯಾಮಿಲಿ ಇದ್ದರೆ ಅಥವಾ ಅವ್ರು ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ ಆ ವ್ಯಕ್ತಿ ಅವರ ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಥರ ಕಾಣಿಸ್ತಾ ಇದೆ. ಸೊ ಟೆನ್ ಆಫ್ ಕಪ್ಸ್ ಅಂತ ಬಂದಾಗ ಅವರು ಅವರ ಕಂಪ್ಲೀಟ್ ಫ್ಯಾಮಿಲಿ ಕಡೆ ಫೋಕಸ್ ಆಗಿದ್ದಾರೆ, ಅವರ ಹೆಂಡತಿ ಮಕ್ಕಳು ಕಡೆ ಅವರು ತುಂಬಾ ಫೋಕಸ್ ಆಗಿದ್ದಾರೆ, ಅಥವಾ ಅವರ ಗಂಡ ಮಗು ಕಡೆ ಅವರು ತುಂಬ ಟೈಮ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಅಲ್ಲಿಂದ ನಿಮ್ಮ ಕಡೆ ಬರೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಸಿಚುವೇಶನ್ ಈಗ ಇವರೆಲ್ಲರ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಇವ್ರಿಗೆ ನಿಮ್ಮ ಕಡೆ ಫೋಕಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರೋದು. ಮತ್ತು ನಿಮ್ಮಿಬ್ರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಈಗ ಇಲ್ಲ. ಯಾಕೆ ಅಂದರೆ ನಿಮ್ಮದೇ ಆದಂಥ ಒಂದು ಥಿಂಕಿಂಗಲ್ಲಿ ನೀವಿದ್ದೀರಾ, ಅವರು ಕರೆಕ್ಟಾಗಿ ನಿಮ್ಮ ಹತ್ರ ಏನೂ ಹೇಳ್ಕೊಳ್ತಿಲ್ಲ, ಅವ್ರು ನಿಮ್ಮ ಹತ್ರ ಏನೂ ಎಕ್ಸ್ಪ್ರೆಸ್ ಮಾಡ್ತಿಲ್ಲ, ಅವ್ರು ಎಷ್ಟೊಂದು ಮುಚ್ಚಿಡ್ತಿದ್ದಾರೆ ನಿಮ್ಮ ಹತ್ರ. ನಿಮ್ಮ ಬಗ್ಗೆ ಅವ್ರಿಗೆ ಎಷ್ಟೇ ಭಾವನೆ ಇದ್ರೂ ಕೂಡ ಅವ್ರು ನಿಮ್ಮ ಹತ್ರ ಏನೂ ಹೇಳ್ಕೊಳ್ತಿಲ್ಲ. ಅವರು ಅದ್ರ ಅದನ್ನು ಅವರು ಸೀಕ್ರೆಟಾಗಿ ಮೇಂಟೈನ್ ಮಾಡ್ಕೊಳ್ಳೋದು, ಏನೂ ಹೇಳದೆ ಇರೋವಂಥದ್ದು. ಯಾಕಂದರೆ ಅವರು ಅಷ್ಟು ಎಕ್ಸ್ಪ್ರೆಸಿವ್ ಅಲ್ಲ. ಅವರ ಲೈಫಲ್ಲಿ ಏನೇ ನಡೀತಿದ್ರು ಕೂಡ ಅವರು ನಿಮ್ಮ ಹತ್ರ ಕೂತ್ಕೊಂಡು ಒಂದು ಶೇರ್ ಮಾಡೋ ಹಾಗೆ ಏನೂ ಕಾಣಿಸ್ತಿಲ್ಲ. ಅವರು ಎಲ್ಲನೂ ಮುಚ್ಚಿಡ್ತಿದ್ದಾರೆ ನಿಮ್ಮಿಂದ ಅನ್ನೋದು ಕಾಣಿಸ್ತಾ ಇದೆ. ಆಮೇಲೆ ಇನ್ನೊಂದೇನು ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಸ್ಟ್ರೆಂತ್ ಅಂತ ಬಂದಾಗ ಈ ವ್ಯಕ್ತಿ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ತಿದ್ದಾರೆ, ಅವರ ಫೀಲಿಂಗ್ಸ್ನ ಅವ್ರು ಕಂಟ್ರೋಲ್ ಮಾಡ್ಕೊಳ್ತಿದ್ದಾರೆ. ಅವ್ರು ಏನು ಹೇಳೋದಕ್ಕೆ ಹೋಗ್ತಾ ಇಲ್ಲ ನಿಮ್ಮ ಹತ್ರ. ಅವ್ರ ಲೈಫಲ್ಲಿ ಏನಾಗ್ತಿದೆ ಅಂತ ಅಂದ್ಬಿಟ್ಟು ಅವ್ರು ನಿಮ್ಮ ಹತ್ರ ಹೇಳೋದಕ್ಕೆ ರೆಡಿ ಆಗಿಲ್ಲ. ಅವರು ಸಾಫ್ಟಾಗಿ ನಿಮ್ಮ ಹತ್ರ ಕೂತ್ಕೊಂಡು ನಾನೀಗ ಬ್ಯುಸಿ ಇದ್ದೀನಿ, ನನ್ನ ಫ್ಯಾಮಿಲಿಯವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಅಥವಾ ನನ್ನ ಫ್ಯಾಮಿಲಿಗೆ ಗೊತ್ತಾಗಿದೆ, ಅಥವಾ ನನಗೆ ಈ ಥರ ಪ್ರಾಬ್ಲಮ್ ಇದೆ, ನಾನು ಅದರಿಂದ ನಿನ್ನ ಹತ್ರ ಮಾತಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ನಿಮ್ಮ ಹತ್ರ ಕೂತ್ಕೊಂಡು ಈಗ ಏನು ಕ್ಲಿಯರಾಗಿ ಹೇಳ್ತಾ ಇಲ್ಲ. ಸೊ ಇಲ್ಲಿ ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದು ನಿಜ. ಹಾಗೆ ಬೇರೆ ಬೇರೆ ವ್ಯಕ್ತಿಗಳ ಇಂಟರ್ಫಿಯರೆನ್ಸ್ ಆಗಿರೋದ್ರಿಂದ ಕೂಡ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಅನ್ನೋದು ಹೋಗ್ತಾ ಇಲ್ಲ ಮುಂದಕ್ಕೆ. ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರೋದು. ಯಾಕೆಂದರೆ ಇದು ಬೇರೆಯವ್ರಿಗೆ ವಿಚಾರ ಗೊತ್ತಾಗಿ ಅವ್ರಿಗೆ ಇನ್ನೇನೋ ಪ್ರಾಬ್ಲಮ್ ಆಗೋ ಬದಲು ಇದನ್ನು ನಾನೇ ನಿಲ್ಲಿಸ್ಬಿಟ್ರೆ ಬೆಟರ್ ಅಲ್ವಾ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಆ ವ್ಯಕ್ತಿ ಇರೋವಂಥದ್ದು. ಮತ್ತು ಸೆವೆನ್ ಆಫ್ ಪೆಂಟಿಕಲ್ಸ್ ಅಂತ ಅಂದರೆ ನೀವು ಇನ್ನು ವೆಯ್ಟ್ ಮಾಡ್ತಾ ಇರೋ ಅಂಥದ್ದು. ಆ ವ್ಯಕ್ತಿ ಬರ್ತಾರೆ, ಚೇಂಜ್ ಆಗ್ತಾರೆ, ಅವರು ಇಷ್ಟು ದಿನ ಇದ್ದಂಗೆ ಮತ್ತೆ ಮುಂದೆನೂ ಇರ್ತಾರೆ, ನಾನು ಕಾಯೋಣ, ಅವ್ರು ಬಂದೇ ಬರ್ತಾರೆ ಅನ್ನೋ ಒಂದು ಭರವಸೆ ನಿಮ್ಗೆ ಈಗಲೂ ಕೂಡ ಇರೋವಂಥದ್ದು ಕಾಣಿಸ್ತಾ ಇದೆ. ಬಟ್ ಆ ವ್ಯಕ್ತಿ ಇನ್ನು ಡಿಸಿಷನ್ ಮಾಡ್ತಾ ಇಲ್ಲ ಪ್ರಾಪರಾಗಿ. ನೀನು ಬೇಡವೇ ಬೇಡ ಅಂತ ಬಾಯ್ಬಿಟ್ಟು ಹೇಳಿದ್ರು ಕೂಡ ಮನಸ್ಸಲ್ಲಿ ನೀವು ಬೇಕು ಅನ್ನೋವಂಥದ್ದು ಇದೆ. ಮತ್ತು ಇಲ್ಲಿ ಕೆಲವೊಬ್ಬರು spells ಕೂಡ ಮಾಡಿದ್ದಾರೆ. ಇಲ್ಲಿ ನನಗೆ ಕ್ಯಾಂಡಲ್ಸ್ ಕಾಣಿಸ್ತಾ ಇರೋದ್ರಿಂದ spells ಕೂಡ ಮಾಡಿಸ್ತಾ ಇದ್ದಾರೆ. ಅಂದರೆ ನೀವಿಬ್ಬರು ಜೊತೇಲಿ ಇರಬಾರ್ದು, ನೀವಿಬ್ಬರು ಬೇರೆ ಆಗಬೇಕು ಅಂತ ಬೇರೆ ವ್ಯಕ್ತಿಗಳು spells ಕೂಡ ಮಾಡಿಸ್ತಾ ಇದ್ದಾರೆ ನಿಮ್ಮ ಮೇಲೆ ಅನ್ನೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ಓವರಾಲ್ ಆಗಿ ಏನು ಹೇಳಬೇಕು ಅಂತ ಅಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಬೇರೆಯವರ ಇಂಟರ್ಫಿಯರೆನ್ಸ್ ಆಗಿ ಅವರು ನೀವಿಬ್ಬರು ಜೊತೇಲಿ ಇರಬಾರ್ದು ಅಂತ ಅಂದ್ಬಿಟ್ಟು ಅವರು ಏನೇನೋ ಒಂದು ಮಾಡಿಸ್ತಾ ಇರೋ ಥರ ಕಾಣಿಸ್ತಾ ಇದೆ. ಕೆಲವೊಬ್ರು ಟ್ಯಾರೋ ರೀಡರ್ಸ್ ಹತ್ರನೇ ಹೋಗ್ತಿದ್ದಾರೆ, ಕೆಲವೊಬ್ರು spells ಮಾಡಿಸ್ತಾ ಇದ್ದಾರೆ. ಮತ್ತು ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದರೆ ಆ ವ್ಯಕ್ತಿ ಹೋಗಿ ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಇರೋ ಹಾಗೆ ಇದೆ. ಕೆಲವೊಬ್ರು ನೀವು ವಾಪಸ್ ಬರಲಿ ಅಂತ ಅಂದ್ಬಿಟ್ಟು ಕ್ರಿಸ್ಟಲ್ ಹಾಕೊಳ್ತಾ ಇರೋದು, ನೀವು ಕೂಡ ಆ ವ್ಯಕ್ತಿ ಬರಲಿ ಅಂತ ಕ್ರಿಸ್ಟಲ್ಸ್ ಹಾಕೊಳ್ತಾ ಇರೋದು, ಬ್ರೇಸ್ಲೆಟ್ ಹಾಕೊಳ್ತಾ ಇರೋವಂಥದ್ದು ಈ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಇನ್ನೊಂದೇನು ಅಂತ ಅಂದರೆ, ಯಾರ್ಯಾರು ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ಒಂದು ಪ್ರೇಯರ್, ಅಫ್ರಿಮೇಷನ್, ವಿಸು ವಿಜುವಲೈಸೇಷನ್ ಅನ್ನೋದು ನಿಮಗೆ ಹೆಲ್ಪ್ ಮಾಡುತ್ತೆ. ನೀವು ನಿಮ್ಮ ಪರ್ಸನ್ನ ಮತ್ತೆ ನಿಮ್ಮ ಲೈಫಲ್ಲಿ ಪಡ್ಕೊಳ್ಬೇಕು ಅಂತ ಅಂದರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕು, ದೇವ್ರನ್ನ ಆರಾಧಿಸ್ಬೇಕು, ಏಂಜಲ್ಸ್ನ ನಂಬಬೇಕು, ನೀವು ಅವ್ರ ಅವ್ರು ಬರ್ತಾರೆ ಅಂತ ವಿಜುವಲೈಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಇವರೇ ನಿಮ್ಮ ಲೈಫಲ್ಲಿ ಅಂದರೆ, ಯಾಕೆಂದರೆ ಇದು ಸಿಕ್ಸ್ ಆಫ್ ಕಪ್ಸ್ ಕೂಡ, ಅಂದರೆ ಇವ್ರು ನಿಮ್ಮ ಪಾಸ್ಟ್ ಲೈಫ್ ಕೂಡ. And he can be your soul mate, he can be your twin flame, ಏನು ಬೇಕಾದರೂ ಇವ್ರು ಆಗಿರ್ಬೋದು ನಿಮಗೆ. ಯಾಕೆಂದರೆ ಹಿಂದಿನ ಜನ್ಮದಿಂದ ಬಂದಿರುವಂಥ ವ್ಯಕ್ತಿ ಇದು. ಈಸಿಯಾಗಿ ಈ ಒಂದು ರಿಲೇಷನ್ಶಿಪ್ ಕಟ್ ಆಗಲ್ಲ. ಸೊ ಇವ್ರು ನಿಮ್ಮನ್ನ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅವಾಯ್ಡ್ ಮಾಡ್ತಿದ್ರು ಕೂಡ ನೀವು ಇವ್ರಿಗೋಸ್ಕರ ಒಂದು ಮ್ಯಾನಿಫೆಸ್ಟೇಷನು, ಅಫ್ರಿಮೇಷನ್ನು ಈ ಥರ ಏನಾದರೂ ಒಂದು ಮಾಡಿದ್ರೆ ಈ ವ್ಯಕ್ತಿ ಮತ್ತೆ ನಿಮ್ಮ ಜೊತೆ ನಾರ್ಮಲ್ ಆಗುವಂಥ ಸಾಧ್ಯತೆ ತುಂಬಾ ಇದೆ. ಸೊ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅವರ ಒಂದು ಫ್ರೆಂಡ್ ಸರ್ಕಲ್ಸ್, ಫ್ಯಾಮಿಲಿ ಅಥವಾ ಬೇರೆ ವ್ಯಕ್ತಿಗೋಸ್ಕರ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ರು ಕೂಡ ಅವ್ರು ಮತ್ತೆ ನಿಮ್ಮ ಜೊತೆ ಕಮ್ ಬ್ಯಾಕ್ ಮಾಡುವಂಥ ಚಾನ್ಸಸ್ ತುಂಬಾ ಇದೆ. ಅವರವರ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ತಿದ್ದಾರೆ, ಹೈಡ್ ಮಾಡ್ತಿದ್ದಾರೆ, ಹೇಳ್ಕೊಳ್ತಿಲ್ಲ ಏನೂ ಕೂಡ. But as early as possible ಅವರು ನೀವು ಇದೆಲ್ಲ ಮಾಡಿದ್ರೆ ಈ ಒಂದು ಇದನ್ನು ರೆಮಿಡಿ ಆಗೂ ಕೂಡ ನೀವು ತೊಗೋಬೋದು. ವಿಜುವಲೈಸೇಷನ್ ಮಾಡಿ, ಅಫ್ರಿಮೇಷನ್ ಮಾಡಿ, ಮ್ಯಾನಿಫೆಸ್ಟೇಷನ್ ಮಾಡಿ, ಕ್ರಿಸ್ಟಲ್ಸ್ನ ವೇರ್ ಮಾಡಿ, ಈ ಥರ ಎಲ್ಲ ವೇರ್ ಮಾಡಿದಾಗ, ಈ ಥರ ಎಲ್ಲ ಮಾಡಿದಾಗ ಆ ವ್ಯಕ್ತಿ ನಿಮ್ಮ ಹತ್ರ ತುಂಬ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇರೋವಂಥದ್ದು. ಈ ಒಂದು ರೀಡಿಂಗ್ ನಿಮ್ಗೆ ಏನಾದರೂ resonate ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಅನ್ನೋದನ್ನು ಮಾಡಿ. Thank you.